ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಬಹುಶಃ ವಿಧಾನಸಭೆಯಲ್ಲೂ ಸಹ ಇಷ್ಟೊತ್ತು ಕನ್ನಡದ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಯಾವತ್ತೂ ಮಾತಾಡಿದ್ರು ಏನೋ ಗೊತ್ತಿಲ್ಲ. ಇವತ್ತು ಅಷ್ಟು ಕರ್ನಾಟಕದ ಸಮಸ್ಯೆಗಳನ್ನು ಕುರಿತು ಈ ವೇದಿಕೆಯಲ್ಲಿ ಇವತ್ತು ಮಾತಾಡಿದ್ದಾರೆ. ಬಹುಶಃ ಆ ಮಾತು ಎಲ್ಲಿಂದ ಬಂತು ಅಂದರೆ ಅವರಿಗಿರುವಂಥ ನೈಜವಾದ ಕನ್ನಡದ ಕಾಳಜಿ, ನೈಜವಾದ ಕನ್ನಡದ ಕಳಕಳಿ, ನೈಜವಾದ ಕನ್ನಡದ ಅಭಿಮಾನ, ಅವ್ರಿಗಿರುವ ಕನ್ನಡದ ಬದ್ಧತೆ ಅವ್ರನ್ನ ಇಷ್ಟೊತ್ತು ಇಲ್ಲಿ ಕನ್ನಡದ ಬಗ್ಗೆ ಮಾತಾಡುವಂತೆ ಆಯಿತು ಅನ್ನೋದನ್ನ ನಾವ್ಯಾರೂ ಮರೆಯೋಂಗಿಲ್ಲ. ನಾವೆಲ್ಲ ಯಾವಾಗಲೂ ಹೇಳ್ತಾ ಇರ್ತೀವಿ, ಕರ್ನಾಟಕದಲ್ಲಿ ನಾವು ಕಂಡಂಥ ಮುಖ್ಯಮಂತ್ರಿಗಳಲ್ಲಿ ಕನ್ನಡದ ಯಾವುದೇ ಕರ್ನಾಟಕದ ಯಾವುದೇ ಸಮಸ್ಯೆಗಳು ಎದುರಾದಾಗ ಯಾವುದಕ್ಕೂ ಅಂಜದೆ ಎದೆಗಾರಿಕೆಯಿಂದ ಯಾರಾದರೂ ಕನ್ನಡದ ಪರವಾಗಿ ನಿಂತಿದ್ರೆ ಅದು ಕನ್ನಡದ ರಾಮಯ್ಯ ಅಂತ ಹೇಳಿ ನೀವೆಲ್ಲ ಕರೆಯುವಂಥ ಸಿದ್ದರಾಮಯ್ಯನವರು ಅಂತ ಹೇಳಲಿಕ್ಕೆ ನಮಗೆ ಭಾರಿ ಖುಷಿ ಇದೆ. ಬಹುಶಃ ನನಗೆ ಇನ್ನೊಂದು ಖುಷಿ ಏನಪ್ಪ ಅಂದರೆ, ಈ ದಿನ ಇಪ್ಪತ್ತೆಂಟು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಕರ್ನಾಟಕದ ಎಲ್ಲ ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಆಗಬೇಕು ಅಂತ ಹೇಳಿ ನಾವೆಲ್ಲ ಒಂದು ದೊಡ್ಡ ಚಳವಳಿಯನ್ನು ಮಾಡಿದ್ದು. ಈ ದಿನ ನಾನು ಜೈಲಲ್ಲಿದ್ದೆ. ಆ ಜೈಲಲ್ಲಿ ಇದ್ದಂಥ ದಿನ ಇವತ್ತು ಇಪ್ಪತ್ತೆಂಟನೇ ತಾರೀಕೊಂದು ಒಂದು ವರ್ಷ ಆಯಿತು. ಬಹುಶಃ ಇಲ್ಲಿವರೆಗೂ ಯಾರೂ ಕನ್ನಡದ ನಾಮಫಲಕದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಆಗಬೇಕು ಅಂತ ಹೇಳಿ ಯಾರೂ ಇವತ್ತವರೆಗೂ ಒಂದು ಕಾಯ್ದೆಯನ್ನು ಮಾಡಿರಲಿಲ್ಲ. ಅದು ಸಿದ್ದರಾಮಯ್ಯನವರು ಆ ಕಾಯ್ದೆಯನ್ನು ಮಾಡಿದ್ರು ಕಾಯ್ದೆಯನ್ನು ಮಾಡಿದ್ರು. ಹಾಗಾಗಿ ಬಹುಶಃ ನಮ್ಮ ಬರಗೂರು ರಾಮಚಂದ್ರಪ್ಪನವರು ಮಾತಾಡುವಾಗ ಬಹುಶಃ ರಾಮಚಂದ್ರಪ್ಪನವರು ಸಹ ಕನ್ನಡ ಹೋರಾಟಗಾರರಿಗಿಂತ ಹೆಚ್ಚು ವಿಚಾರಗಳನ್ನು ಇವತ್ತು ಇಲ್ಲಿ ಚರ್ಚೆ ಮಾಡಿದ್ರು. ಅವರ ಎಲ್ಲ ವಿಚಾರಗಳಿಗೂ ಸಹ ಮುಖ್ಯಮಂತ್ರಿಗಳ ಸಮಿತಿ ಇದೆ ಅನ್ನೋದನ್ನ ಅವರ ಮಾತಿನಲ್ಲಿ ಮುಖ್ಯಮಂತ್ರಿಗಳು ಹೇಳುವಾಗ ಹೇಳಿದಂಥದ್ದು. ಹಾಗೆ ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಮಾತಾಡುವಾಗಲೂ ಸಹ ಅವರ ಮಾತುಗಳಿಗೆ ಇನ್ನಷ್ಟು ಪುಷ್ಟಿ ಕೊಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಈ ಸಭೆಯಲ್ಲಿ ಇವತ್ತು ಮಾತಾಡಿದ್ದಾರೆ. ಹಾಗಾಗಿ ಕರ್ನಾಟಕದ ಅನೇಕ ಸಮಸ್ಯೆಗಳನ್ನು ಆಗಾಗ ನಾವೆಲ್ಲ ಕನ್ನಡ ಹೋರಾಟಗಾರರು ಬೀದಿಲಿ ನಿಂತು ಪೊಲೀಸ್ ಲಾಠಿ ಹೇಟ್ ತಿಂದು ಕೇಸ್ ಹಾಕಿಸ್ಕೊಂಡು ನಾವೆಲ್ಲ ಸುಮಾರು ನಲವತ್ತು ವರ್ಷಗಳ, ನಾನು ಹದಿನೆಂಟು ವರ್ಷಕ್ಕೆ ಚಳವಳಿಗೆ ಬಂದವನು, ಈಗ ನನಗೆ ನಾ ಆರು ಐವತ್ತೊಂಬತ್ತು ನಲವತ್ತೊಂದು ವರ್ಷ ಕನ್ನಡ ಕನ್ನಡ ಅಂತ ಹೇಳಿ ಬೀದಿಗೆ ನಿಂತವನು. ಆ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ, ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ಆಗಬೇಕು ಅಂದರೆ ಯಾರ ಕಾಲಕ್ಕೆ ಆಗುತ್ತೋ ಏನೋ ಗೊತ್ತಿಲ್ಲ, ಸಿದ್ದರಾಮಯ್ಯನವರೇ ನಿಮ್ಮ ಕಾಲಕ್ಕೆ ಅದಕ್ಕೆಲ್ಲ ಪರಿಹಾರ ಸಿಕ್ಕಿರೆ ಕನ್ನಡಿಗರು ನಿಮ್ಮನ್ನು ಯಾವತ್ತೂ ಮರೆಯಲ್ಲ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ನೀವು ಮಾಡಿದ ಕೆಲಸ ಶಾಶ್ವತ. ಟೀಕೆಗಳು ಸಾಯ್ತವೆ, ನೀವು ಮಾಡಿದ ಕೆಲಸಗಳು ಉಳಿತವೆ. ಆ ಉಳಿವಿಕೆಗಾಗಿ ಕನ್ನಡಿಗರು ಇವತ್ತು ಎಲ್ಲ ಕನ್ನಡ ಚಳವಳಿಗಾರರು ನಾವು ಯಾರನ್ನೂ ಕರೀಬಾರ್ದು, ಸನ್ಮಾನ್ಯ ಮುಖ್ಯಮಂತ್ರಿಗಳಷ್ಟು ಬಂದರೆ ಸಾಕು ಅಂತ ಹೇಳಿ ನಿಮ್ಮನ್ನು ಇಲ್ಲಿ ಬರಮಾಡ್ಕೊಂಡಂಥದ್ದು. ಇವತ್ತು ಕನ್ನಡದ ವಿಚಾರದಲ್ಲಿ ಸ್ಪಷ್ಟವಾದಂಥ ಉತ್ತರವನ್ನು ನಿಮ್ಮಿಂದ ನಾವು ಪಡ್ಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮ ನಿಜಕ್ಕೂ ಸಾರ್ಥಕತೆಯನ್ನು ಪಡ್ಕೊಂಡಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಇಲ್ಲಿರುವಂಥ ಎಲ್ಲ ಕನ್ನಡದ ಹೋರಾಟಗಾರರು ನೋಡ್ರಿ, ಅವರಿಗೆ ಯಾವ ಸರ್ಕಾರದ ಅನುದಾನ, ಸಂಬಳ ಮತ್ತೊಂದು ಎಂಥದೂ ಇಲ್ಲ. ತನ್ನ ಕುಟುಂಬವನ್ನು ಬಿಟ್ಟು, ತನ್ನ ಬದುಕನ್ನು ಬಿಟ್ಟು ಕನ್ನಡಕ್ಕಾಗಿ ನೂರಾರು ಮೊಕದ್ದಮೆಗಳನ್ನು ಹಾಕ್ಕೊಂಡು ಹತ್ತಾರು ವರ್ಷ ಜೈಲು, ಹತ್ತಾರು ವರ್ಷ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಂತ್ಕೊಂಡು ಕನ್ನಡದ ನಾಡಿಗಾಗಿ ನುಡಿಗಾಗಿ ಯಾರೂ ಸಹ ಸಿದ್ದರಾಮಯ್ಯನನ್ನ ಹೊರತುಪಡಿಸಿ ಏನಾದರೂ ನಾನು ಮಾತಾಡಬೇಕು ಅನ್ನೋದಾದರೆ ಇನ್ನೂರ ಇಪ್ಪತ್ನಾಲ್ಕು ಜನ ವಿಧಾನಸಭೆಯಲ್ಲಿ ಕೂತಿರುವಂಥವ್ರು ಅವ್ರು ಯಾವತ್ತೂ ಕನ್ನಡಕ್ಕಾಗಿ ಒಂದು ದಿವಸ ಜೈಲಿಗೆ ಹೋದವರಲ್ಲ, ಕನ್ನಡಕ್ಕಾಗಿ ಒಂದು ಕೇಸ್ ಹಾಕಿಸ್ಕೊಂಡವರಲ್ಲ, ಕನ್ನಡಕ್ಕಾಗಿ ಕೋರ್ಟ್ ಕಟ್ಕಟೆಯಲ್ಲಿ ನಿಂತವರಲ್ಲ. ಯಾರಾದರೂ ಕನ್ನಡಕ್ಕಾಗಿ ಜೈಲಿಗೆ ಹೋಗಿದ್ರೆ, ಕನ್ನಡಕ್ಕಾಗಿ ಕೇಸ್ ಹಾಕಿಸ್ಕೊಂಡಿದ್ರೆ, ಕನ್ನಡಕ್ಕಾಗಿ ಹತ್ತಾರು ವರ್ಷ ಕೋರ್ಟ್ ಕಟ್ಕಟ್ಟೆಯಲ್ಲಿ ಹಲ್ದಿದ್ರೆ ಅದು ನಮ್ಮಂಥ ಹೋರಾಟಗಾರರು ಮಾತ್ರ. ಅದಕ್ಕೋಸ್ಕರ ಅದಕ್ಕೋಸ್ಕರ ಇವತ್ತು ಈ ಜನರಾಜ್ಯೋತ್ಸವದ ಮುಖಾಂತರ ಒಂದು ಸಮಸ್ಯೆಗೆ, ಕರ್ನಾಟಕದ ಕನ್ನಡಿಗರ ಸಮಸ್ಯೆಗಳಿಗೆ ಪರಿಹಾರ ನೀವು ಕಟ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಇಲ್ಲಿ ಇವತ್ತು ನಿಮ್ಮನ್ನು ಬರಮಾಡಿಕೊಂಡು ನಿಮ್ಮ ಸ್ಪಷ್ಟವಾದಂಥ ಕನ್ನಡದ ಕಾಳಜಿ, ಪ್ರೀತಿ, ಬದ್ಧತೆ, ನಿಷ್ಠೆ ನಮಗೆಲ್ಲ ಚೆನ್ನಾಗಿ ಅರ್ಥ ಆಗಿದೆ. ಹಾಗಾಗಿ ನಿಮ್ಮ ಕಾಲಕ್ಕೆ ಇವತ್ತಿನ ಎಲ್ಲ ಕನ್ನಡದ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂಥದ್ದು ಆಗಬೇಕು. ಯಾಕೆ ನಾವು ದ್ವಿಭಾಷೆ ಸೂತ್ರದ ಬಗ್ಗೆ, ಹಿಂದಿ ಹೇರಿಕೆ ಬಗ್ಗೆ, ಉದ್ಯೋಗದ ಬಗ್ಗೆ ನೀವು ಸಚಿವ ಸಂಪುಟದಲ್ಲಿ ತಗೊಂಬಂದ್ರಿ, ಸಚಿವ ಸಂಪುಟಕ್ಕೆ ತಗೊಂಬಂದ್ರಿ ಕನ್ನಡಿಗರಿಗೆ ಉದ್ಯೋ ಉದ್ಯೋಗ ಮೀಸಲಾತಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಬೇಕು ಅಂತ ಹೇಳಿ ಸಚಿವ ಸಂಪುಟದ ತೀರ್ಮಾನ ಆಯಿತು. ಅವ್ರು ಯಾರೋ ಇಬ್ಬರು ಮೂರು ಜನ I T ಕಂಪ್ನಿಯವರು ವಿರೋಧ ವ್ಯಕ್ತಪಡಿಸಿರು, ನಾವು ಬೆಂಗಳೂರು ಬಿಟ್ಬಿಟ್ಟು ಎಲ್ಲೋ ಬೇರೆ ರಾಜ್ಯಗಳಿಗೆ ಹೋಗ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಅದು ಅಲ್ಲೇ ನಿಂತಿದೆ. ಯಾಕೆಂದರೆ ನಾ ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಆಗಬೇಕು ಅಂತ ಒಂದು ಸಮಿತಿ ಮಾಡಿ, ಆ ಸಮಿತಿಗೆ ಅವತ್ತು ಸರೋಜಿನಿ ನ್ಯಾಯವಾದಿ ಸರೋಜಿನಿಯವ್ರನ್ನ ಅಧ್ಯಕ್ಷನು ಮಾಡಿ ಆ ಸಮಿತಿ ಕೊಟ್ಟಂಥ ವರದಿ ಅವತ್ತಿಗೂ ಜಾರಿಗೆ ಆಗಿಲ್ಲ, ಇವತ್ತಿಗೂ ಜಾರಿಗಾಗಿಲ್ಲ. ನಿಮ್ಮ ಕಾಲಕ್ಕಾದರೂ ಅದೊಂದು ಕನ್ನಡಕ್ಕ ಕನ್ನಡದ ಮಕ್ಕಳಿಗೆ ಉದ್ಯೋಗದ ಒಂದು ಕಾಯ್ದೆ ಅಧಿಕೃತವಾಗಿ ಘೋಷಣೆ ಆಗಲಿ ಅನ್ನೋದು ನಮ್ಮೆಲ್ಲರ ಉದ್ದೇಶ. ಅದಕ್ಕಾಗಿ ಇಂಥದೊಂದು ಸಂಭ್ರಮ, ಅದಕ್ಕಾಗಿ ನಾವೆಲ್ಲ ನಿಮ್ಮನ್ನು ಬರಮಾಡಿಕೊಂಡಿದ್ದು. ದಯವಿಟ್ಟು ಆದಷ್ಟು ಬೇಗ ಮತ್ತೊಮ್ಮೆ ಸಚಿವ ಸಂಪುಟಕ್ಕೆ ತಂದು ಇವತ್ತಿಗೆ ಅನುಗುಣವಾಗಿ ಮಹಿಷಿ ವರದಿ ಒಂದಷ್ಟು ತಿದ್ದುಪಡಿ ಆಗಿ ಇವತ್ತಿನ ಈ ನೆಲದ ಮಕ್ಕಳಿಗೆ ಕೆಲಸ ಕೊಡಬೇಕು. ನಾವು Bengaluru railway station, Yeshwanthpur railway station ನಿಂತ್ಕೊಂಡ್ರೆ ಒಂದು ದಿನಕ್ಕೆ ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಬರುವಂಥ ವಲಸೆ ಕಡಿಮೆ ಅಂದರೂ ದಿನಕ್ಕೆ ಐದು ಸಾವಿರಕ್ಕೂ ಹೆಚ್ಚು ನಮ್ಮ ನಾಡಿಗೆ ವಲಸೆ ಬರ್ತಾ ಇದ್ದಾರೆ. ಇಡೀ ಮೊನ್ನೆ ನಿಮಗೆ ಗಮನಕ್ಕೆ ತರ್ತೀನಿ, ಬೆಂಗಳೂರಿನ ಉತ್ತರ ಭಾರತದ ಹಿಂದಿ ರಾಜ್ಯಗಳ ಉದ್ಯಮಿಗಳು ಅಶೋಕ ಹೋಟ್ಲಲ್ಲಿ ಒಂದು ಸಭೆ ಮಾಡಿದ್ರು. ಅಶೋಕ ಹೋಟ್ಲಲ್ಲಿ ಸಭೆ ಮಾಡಿದ್ರು. ಆ ಸಭೆಯಲ್ಲಿ ಅವ್ರು ತಗೊಂಡಂಥ ನಿರ್ಣಯ ಏನು ಅಂದರೆ, ಕನ್ನಡಿಗರು ಬೆಂಗಳೂರಿನಲ್ಲಿ ಕೇವಲ ಇಪ್ಪತ್ತಾರು ಶೇಕಡ ಇಪ್ಪತ್ತಾರು ಪರ್ಸೆಂಟ್ ಇದ್ದಾರೆ, ಅದಕ್ಕಾಗಿ ಈ ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಿಸ್ಬೇಕು ಅಂತ ಹೇಳಿ ರಾಷ್ಟ್ರಪತಿಗಳನ್ನು, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಲಿಕ್ಕೆ ಒಂದು ನಿಯೋಗ ಸಜ್ಜಾಗಿತ್ತು. ಹಾಗಾಗಿ ಇಂಥ ಎಲ್ಲ ಹುನ್ನಾರಗಳು ಈ ನಾಡಿಗೆ ಬಂದಂಥ ವಲಸೆ ಉದ್ಯಮಿಗಳು ವಲಸೆಕೋರರಿಂದ ಹಾಕ್ತಿರುವಾಗ ಈ ನಾಡನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗೋದು ನಿಮ್ಮಿಂದ ಮಾತ್ರ.
ಅನ್ನುವ ಮಾತನ್ನ ಹೇಳುತ್ತಾ, ಬಹುಶಃ ಇವತ್ತು ಈ ಕಾರ್ಯಕ್ರಮ ನಿಜಕ್ಕೂ ನಿಮ್ಮ ಉಪಸ್ಥಿತಿಯಲ್ಲಿ ಇವತ್ತು ಹೊರಟ್ಟಿಯವರು ಬಹುಶಃ ಅವರು ಇವತ್ತು ಕನ್ನಡದ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ. ಪ್ರತಿ ಸಂದರ್ಭದಲ್ಲೂ ನಮ್ಮ ಜೊತೆಯಲ್ಲಿ ಬ ಬಸವರಾಜ್ ಹೊರಟ್ಟಿಯವರು ಯಾವಾಗಲೂ ಹೇಳೋರು, ಕನ್ನಡ ಹೋರಾಟಗಾರರೆಲ್ಲ ನೀವು ಒಂದು ವೇದಿಕೆಗೆ ಬಂದು ಒಂದು ಶಕ್ತಿ ಆದರೆ ಈ ನಾಡಿನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳಿ. ಹಾಗಾಗಿ ಅವರು ಇವತ್ತು ಈ ವೇದಿಕೆನ ಹಂಚ್ಕೊಂಡಿರೋದಿದೆಯಲ್ಲ, ನಮಗೆಲ್ಲ ಭಾರಿ ಖುಷಿ ಇದೆ. ಹಾಗೆ ನಮ್ಮ ನಾಡೋಜ ಬರಗೂರು ರಾಮಚಂದ್ರಪ್ಪನವರು ಅದ್ಭುತವಾದಂಥ ವಿಚಾರಗಳನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಯಾರಿಗೆ ಎಷ್ಟು ಶಕ್ತಿ ಕೊಡ್ತೀರೋ ನಿಮ್ಮ ಸಚಿವ ಸಂಪುಟದ ಸಚಿವಾಲಯಕ್ಕೆ ಗೊತ್ತಿಲ್ಲ. ಆ ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕೇವಲ ಬುಸ್ಕುಡಕ್ಕೆ ಅಷ್ಟೇ ಅಧಿಕಾರ ಆಗಬಾರ್ದು. ಅವರು ಏನೇ ಕನ್ನಡದ ವಿಚಾರದಲ್ಲಿ ಗಟ್ಟಿಯಾದಂಥ ನಿಲುವನ್ನು, ತೀರ್ಮಾನ ತಗೊಳ್ಳಿಕ್ಕೆ ಸರ್ಕಾರ ಅವರಿಗೆ ಎಲ್ಲ ರೀತಿಯ ಶಕ್ತಿ ತುಂಬುವಂಥದ್ದು ಆಗಬೇಕು ಅಂತ ಹೇಳ್ತಾ, ವೇದಿಕೆಯಲ್ಲಿ ಕುಳಿತಿರುವಂಥ ಎಲ್ಲ ಕನ್ನಡದ ಹೋರಾಟಗಾರರಿಗೆ, ವಿಶೇಷವಾಗಿ ನಿಮಗೆಲ್ಲರಿಗೂ ನಾನು ಸಭೆಯ ಅಧ್ಯಕ್ಷನಾಗಿದ್ದರೂ ನನ್ನ ನೋವು ಇವತ್ತು ಹೇಳಬೇಕು ಅಂತ ಇದ್ದೆ. ಬಹುಶಃ ವೇದಿಕೆಯಲ್ಲಿದ್ದಂಥ ಎಲ್ಲರೂ ಮಾತಾಡುವಾಗ ನನ್ನ ನೋವನ್ನು ಮರೆಸಿದ್ದು ಯಾಕೆಂದರೆ ನನ್ನ ಮೇಲೂ ನಲವತ್ತೆರಡು ಕೇಸಿದೆ. ನಾನು ಯಾವತ್ತೂ ನಲವತ್ತು ವರ್ಷದಲ್ಲಿ ನನ್ನ ಸ್ವಂತಕ್ಕೋಸ್ಕರ ಒಂದು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಲ್ಲ, ನನ್ನ ಸ್ವಂತಕ್ಕಾಗಿ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಲ್ಲ. ಆದರೆ ಇವತ್ತು ನಲವತ್ತೆರಡು ಕೇಸ್ಗಳು ಯಾವುದಾಯ್ತು ಅಂದರೆ ಕನ್ನಡ, ಕನ್ನಡಿಗ, ಕರ್ನಾಟಕ, ಕನ್ನಡದ ಮಕ್ಕಳ ಉದ್ಯೋಗ, ಕನ್ನಡಿಗರ ಬದುಕು, ಕನ್ನಡದ ಗಡಿ, ನೆಲ, ಜಲ. ಅದಕ್ಕಾಗಿ ನಾವು ಇವತ್ತಿಗೂ ಕೋರ್ಟ್ ಹಲಿತಾ ಇದ್ದೀವಿ, ಕೋರ್ಟ್ ಹಲಿತಾ ಇದ್ದೀವಿ. ಹಾಗಾಗಿ ಆದಷ್ಟು ಬೇಗ ಎಲ್ಲ ಹೋರಾಟಗಾರರ ಕೇಸುಗಳನ್ನು ವಾಪಸ್ ತಗೊಳ್ಳುವಂಥದ್ದು ಆಗಬೇಕು, ಆಗಬೇಕು. ಇವತ್ತು ಇಲ್ಲಿ ನಿಮ್ಮ ಭರವಸೆ ನಾವು ಕಾದು ನೋಡ್ತೀವಿ. ನಿಮ್ಮ ಮೇಲೆ ಮಾತ್ರ ನಮಗೆ ಭರವಸೆ ಇದೆ. ನಿಮ್ಮ ಸಚಿವ ಸಂಪುಟದಲ್ಲಿ ಯಾರು ಏನೋ ಗೊತ್ತಿಲ್ಲ, ಆದರೆ ನಿಮ್ಮ ಸಚಿವ ಸಂಪುಟದಲ್ಲಿ ನಮಗೆ ಕನ್ನಡದ ಬದ್ಧತೆ, ಕಾಳಜಿ, ಕಳಕಳಿ ಇರುವಂಥವ್ರು ಇದ್ದಾರೆ ಅನ್ನೋದಾದರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಮಾತ್ರ ಅನ್ನೋದು. ಅದಕ್ಕಾಗಿ ಆ ಕಾಳಜಿಯನ್ನು, ಆ ಪ್ರೀತಿಯನ್ನು, ಆ ನಂಬಿಕೆಯನ್ನು ಶಾಶ್ವತವಾಗಿ ಕನ್ನಡದ ಇತಿಹಾಸದ ಸುವರ್ಣಾಕ್ಷರದಲ್ಲಿ ಬರೆಯುವಂಥ ಕೆಲಸ ಸಿದ್ದರಾಮಯ್ಯನವ್ರ ಹೆಸರು ಆಗಲಿ. ಯಾವ ಜನ ಕನ್ನಡ ರಾಮಯ್ಯ ರಾಮಯ್ಯ ಅಂತ ಹೇಳ್ತಾರಲ್ಲ, ಆ ರಾಮಯ್ಯ ಶಾಶ್ವತವಾಗಿ ಕನ್ನಡದ ಇತಿಹಾಸವನ್ನು ಬರೀಲಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ಶರಣು.